ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಯಸ್ಸು ಮುಗಿಯದ ಹೊರತು ನಮ್ಮ ಜೀವ ಈ ಭೂಮಿಯನ್ನ ಬಿಟ್ಟು ಎಲ್ಲಿಯೂ ಕೂಡ ಹೋಗೋದಿಲ್ಲ. ನಮ್ಮ ಋಣವನ್ನ ಅಂದ್ರೆ ನಮ್ಮ ಕರ್ಮಗಳಿಗೆ ತಕ್ಕಂತೆ ಎಲ್ಲವನ್ನು ಕೂಡ ಇಲ್ಲಿಯೇ ತೀರಿಸಿ ಕೊನೆಗೆ ನಮ್ಮ ಪ್ರಾಣ ಭೂಮಿಯನ್ನ ಬಿಟ್ಟು ಹೋಗುತ್ತೆ. ಇಲ್ಲಿ ಹುಟ್ಟಿದಂತ ಎಷ್ಟೋ ಮಕ್ಕಳು, ಆಗ ತಾನೇ ಹುಟ್ಟಿದಂತ ನವಜಾತ ಶಿಶುಗಳು ಭೂಮಿಯನ್ನ ಇನ್ನೂ ಪೂರ್ತಿಯಾಗಿ ಪ್ರಪಂಚವನ್ನ ಕಣ್ಣು ಬಿಟ್ಟು ನೋಡದೇನೆ ಮರಣಕ್ಕೀಡಾಗ್ತಾ ಇರುವಂತಹ ಘಟನೆಗಳನ್ನ ನೋಡ್ತಾ ಇದ್ದೀವಿ. ಯುವ ಜನತೆ ಎಷ್ಟೋ ಜನ ಅನಿವಾರ್ಯ ಕಾರಣಗಳಿಂದ ಸಾವನ್ನಪ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಆದ್ರೆ ಇಳಿ ವಯಸ್ಸಿನಲ್ಲಿರುವಂತಹವರು ಜೀವದ ಬಗ್ಗೆ ಇಟ್ಕೊಂಡಿರುವಂತಹ ಅಗಾಧವಾದ ಪ್ರೀತಿ, ಅಗಾಧವಾದಂತಹ ವಿಶ್ವಾಸ, ಹುಮ್ಮಸ್ಸು ಇವುಗಳನ್ನೆಲ್ಲ ನೋಡಿದಾಗ ನಮ್ಮ ಯುವ ಜನತೆ ಇವರಿಂದ ನೋಡಿ ಕಲಿಯಬೇಕಾಗಿರೋದು ಬಹಳಷ್ಟಿದೆ ಅನ್ನೋದನ್ನ ನಾವು ಅರಿತುಕೊಳ್ಬೇಕಾಗಿದೆ. ಯಾಕೆ ಈ ವಿಷಯನ ನಿಮ್ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, chikkamagaluru ಜಿಲ್ಲೆಯ ಮರಕಟ್ಟೆ ತಾಲೂಕಿನ ಕೊಪ್ಪ ಅನ್ನುವಂತಹ ಗ್ರಾಮದಲ್ಲಿ 94 ವರ್ಷದ ಇಳಿ ವಯಸ್ಸಿನ ವೃದ್ಧೆ ಒಬ್ಬರು ಬಾವಿಯಲ್ಲಿ ಬಿದ್ದು ಪವಾಡ ಸದೃಶ್ಯವಾಗಿ ಬದುಕುಳಿದಿದ್ದಾರೆ. ಈ ಒಂದು ಘಟನೆ ನಮಗೆ ಕಾನ್ಫಿಡೆಂಟ್ ಹಾಗೆ will power ಬಗ್ಗೆ ಅಥವಾ ಹೇಗಿರ್ಬೇಕು ಅನ್ನೋದನ್ನ ಹೇಳ್ಕೊಡುತ್ತೆ. ಅವರು ಅಂದ್ರೆ 94 ವರ್ಷದ ಇಳಿವಯಸ್ಸಿನ ವೃದ್ಧೆ ಏನಿದ್ದಾರೆ ಅವರು ಕಮಲ ಅಂತ ಹೇಳಿ ನೀರನ್ನ ಸೇದುವಂತ ಸಂದರ್ಭದಲ್ಲಿ ಬಾವಿಯೊಳಗೆ ಕಾಲು ಜಾರಿ ಬಿದ್ದು ಬಿಡ್ತಾರೆ. ಅಲ್ಲಿಯೇ ಒಂದು ಪೈಪ್ ನ ಸಹಾಯದಿಂದ, ಅಂದ್ರೆ ಬಾವಿಗೆ ಪೈಪ್ ಅನ್ನ ಅಳವಡಿಸಲಾಗಿರುತ್ತೆ. ಆ ಪೈಪ್ ಅನ್ನ ಹಿಡಿದುಕೊಂಡು ನೀರಲ್ಲಿ ಮುಳುಗದಂತೆ ಅವರು ರಕ್ಷಣೆ ಮಾಡ್ಕೊಂಡಿರ್ತಾರೆ ಅವರನ್ನೇ. ಸುಮಾರು 2 ಹೊತ್ತಿನ ಅಂದ್ರೆ 2 ತಾಸಾದ್ರೂ ಕೂಡ, 2 ಗಂಟೆಗಳಾದ್ರೂ ಕೂಡ ವೃದ್ಧೆ ಮನೆ ಒಳಗೆ ಬಾರದ ಕಾರಣ ಮನೆಯವರು ಆಕೆಯನ್ನ ಹುಡುಕಿಕೊಂಡು ಬಾವಿ ಬಳಿಗೆ ಬಂದಾಗ, ಬಾವಿ ಒಳಗೆ ಬಗ್ಗಿ ನೋಡಿದಾಗ ಆಕೆ ಅಲ್ಲಿ ಪೈಪ್ ಸಹಾಯನ ಇಟ್ಕೊಂಡು ಆಕೆ ಒಳಗಿರೋದನ್ನ ಗಮನಿಸ್ತಾರೆ ಮನೆಯವರು. ಕೂಡಲೇ ಅವರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಕರೆಯನ್ನ ಮಾಡ್ತಾರೆ. ಸ್ಥಳಕ್ಕೆ ಅರ್ಧ ಗಂಟೆ ಒಳಗೆ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬರ್ತಾರೆ. ಹಾಗೆ ಆ ವೃದ್ಧೆಯನ್ನ ಬಾವಿಯಿಂದ, ಅಂದ್ರೆ 60 ಅಡಿ ಬಾವಿ ಒಳಗೆ ಆಕೆ ಬಿದ್ದಿರ್ತಾರೆ. ಬಾವಿಯಿಂದ ಹೊರತೆಗೆಯುವ ಪ್ರಯತ್ನವನ್ನ ಅಗ್ನಿಶಾಮಕ ದಳ ಮಾಡುತ್ತೆ. ಕೊನೆಗೂ ಕೂಡ ಅವರನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿಯೊಬ್ಬರು ಹಗ್ಗವನ್ನ ಹಿಡಿದು ಒಳ ಹೋಗಿ ಆಕೆಯನ್ನ ಮೇಲೆತ್ಕೊಂಡು ಬರ್ತಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆಗಳಾಗಿರಲ್ಲ. ಆದ್ರೆ ಸಣ್ಣ ಪುಟ್ಟ ಗಾಯಗಳಾದಂತ ಕಾರಣ ಕೊಪ್ಪದ ಸರ್ಕಾರಿ ಆಸ್ಪತ್ರೆಗೆ ಅವರನ್ನ ದಾಖಲೆ ಮಾಡಿ ಆಕೆಗೆ ಚಿಕಿತ್ಸೆ ಶುಶ್ರೂಷೆಯನ್ನ ಕೊಡಿಸುವಂತಹ ಪ್ರಯತ್ನವನ್ನ ಎಲ್ಲವೂ ಕೂಡ ಮಾಡಿರ್ತಾರೆ. ಹಾಗೆ ಆ ಆಕೆಯನ್ನ ಮಾತನಾಡಿಸಿದಂತ ಸಂದರ್ಭದಲ್ಲಿ, ವೃದ್ಧೆಯನ್ನ ಮಾತನಾಡಿಸಿದ ಸಂದರ್ಭದಲ್ಲಿ ಅವರ ಹೆಸರು ಕಮಲಮ್ಮ ಅಂತ ಹೇಳಿ, 94 ವರ್ಷದ ವೃದ್ಧೆ. ಆಕೆಯನ್ನ ಮಾತಾಡಿಸಿದಾಗ ಅವರಿಗೆ ಜೀವನದ ಮೇಲೆ, ಜೀವದ ಮೇಲೆ ಇದ್ದಂತಹ ಉತ್ಸಾಹವನ್ನ ತಿಳಿದುಕೊಳ್ಬಹುದು. 94 ವರ್ಷ ಇನ್ನು ನಾನ್ ಬದುಕಿ ಏನ್ ಮಾಡ್ಬೇಕು ಅಂತ ಆಕೆ ಕೈ ಬಿಟ್ಟಿದ್ರೆ ಈಗ ಅವರ ಉದಾಹರಣೆಯನ್ನ ನಾವು ನಿಮ್ ಮುಂದೆ ಕೊಡೋದಕ್ಕಾಗ್ತಾ ಇರ್ಲಿಲ್ಲ.
ಇದ್ರ ಮೂಲಕ ನಾವೇನನ್ನ ಹೇಳೋದಕ್ಕೆ ಹೊರಟಿದೀವಿ ಅಂತಂದ್ರೆ, ಜೀವ ತುಂಬಾ ಅಮೂಲ್ಯವಾದದ್ದು. ಆ ಅಮೂಲ್ಯವಾದಂತಹ ಜೀವವನ್ನ ಕೈಯಾರೆ ಕಳ್ಕೋಬೇಡಿ ನೀವು. ಸೈನಿಕರು ನಮ್ಮನ್ನ ಕಾಪಾಡೋದಕ್ಕೆ ತಮ್ಮ ಮನೆ, ತಮ್ಮ ಜೀವವನ್ನ ಪಣಕ್ಕಿಟ್ಟು ಹೋರಾಡ್ತಾರೆ. ನಾವು ಒಂದು ಕ್ಷುಲ್ಲಕ ಕಾರಣಕ್ಕೆ, ಒಂದು ಚಿಕ್ಕ ವಿಷಯಕ್ಕೆ ಮನಸ್ತಾಪ ಪಡ್ಕೊಂಡು, ಯುವಕರು ಹುಡುಗಿ ಸಿಗ್ಲಿಲ್ಲ ಅಥವಾ ಇನ್ನೊಂದು ಕಾರಣಕ್ಕೆ ಪ್ರೇಮ ಸಿಗ್ಲಿಲ್ಲ ಅಂತ ಹೇಳಿ ಸೂಸೈಡ್ ನೋಟ್ ಮಾಡ್ಕೊಳ್ತಾರೆ, ಸಾಲ ಬಾಧೆಯಿಂದ ಸೂಸೈಡ್ ನ ಮಾಡ್ಕೋತಾರೆ ಅಲ್ವಾ? ಸೊ ಇವೆಲ್ಲನೂ ಕೂಡ ನಿಲ್ಲಬೇಕು. ಕೆಲವೊಂದಷ್ಟು ಮಾದರಿಗಳನ್ನ ನಾವು ನಮಗೆ ಮಾದರಿಯನ್ನಾಗಿ ತಗೊಂಡು ಜೀವನವನ್ನ ಮಾಡ್ಬೇಕು. ಈ ವೃದ್ಧೆ ನಮ್ಗೆ ನಿಜಕ್ಕೂ ಕೂಡ ಒಂದ್ ರೀತಿ ಪಾಠವನ್ನ ಕಲಿಸಿದ್ದಾರೆ. ಜೀವವನ್ನ ಯಾವುದೇ ಕಾರಣಕ್ಕೂ ಕಳೆದುಕೋಬಾರ್ದು, ಎದುರಿಸ್ಬೇಕು, ಸಾವನ್ನ ಎದುರಿಸಿ ಬರ್ಬೇಕು. ಯಮನೊಂದಿಗೆ ಹೋರಾಡಿ ಬಂದಂತೆ ಅವರು ಪವಾಡ ಸದೃಶವಾಗಿ ಬದುಕುಳಿದಿದ್ದಾರೆ. ಆಕೆಗೆ ನಮ್ಮೆಲ್ಲರ ಏನು ಆರ್ಥಿಕವಾದಂತಹ ಅಭಿನಂದನೆಗಳು, ಯಾಕಂದ್ರೆ ಸಾವನ್ನ ಗೆದ್ದು ಬಂದಂತಹ ಮಹಿಳೆಯವರು. ಹಾಗೆ ಈ ವಿಡಿಯೋನ ಈ ಮೂಲಕ ಎಂಡ್ ಮಾಡ್ತಾ ಇದ್ದೀನಿ. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.